ಗುಡಿಗಾರ್ ಅನ್ನೋ ಶಬ್ದ ನನಗೆ ಯಾವಾಗ ನಾನು ಕರ್ನಾಟಕದಲ್ಲಿ ಕಾಲಿಟ್ಟೆ, ನನಗೆ ಆವಾಗ ಕನ್ನಡ ಭಾಷೆನೂ ಗೊತ್ತಿರಲಿಲ್ಲ. ಆದರೆ ಗುಡಿಗಾರ್ ಅನ್ನೋ ವರ್ಡ್ ನನಗೆ ಕಿವಿಗೆ ಬೀಳ್ತಾಯಿತ್ತು, ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ನಿಧಾನಕ್ಕೆ ನಾನು ಯಾವಾಗ ಕನ್ನಡ ಕಲ್ತ್ಕೊಂಡೆ, ಆವಾಗ ನನಗೆ ತುಂಬ ವಿಶೇಷವಾಗಿ ನನ್ನ ಗುರುಗಳಾದ ಭಟ್ ಸರ್ ಅವರು ಅವರ ಗುರುಗಳ ಬಗ್ಗೆ ಮಾತಾಡ್ತಾಯಿದ್ರು. ಸೊ ಅಲ್ಲಿ ನಮಗೆ ಯಾವಾಗಲೂ ಶಾಂತಪ್ಪ ಮಾಸ್ಟ್ರು ಅಂತ ಮಾತಾಡ್ತಾಯಿದ್ರು. ಸೊ ಹಾಗಾಗಿ ಅದೇನು ಗೊತ್ತಿಲ್ಲ ನಮಗೆ ಆ ಟೈಮಲ್ಲಿ ಸಾಗರದಲ್ಲಿ ಇರುವ ಅಂಥ ಮಹಾನ್ ಕಲಾವಿದರ ಬಗ್ಗೆ ನಮಗೆ ಆವಾಗಲೇ ಕಣ್ಣಿಗೆ ಬೀಳ್ ಕಿವಿಗೆ ಬಿದ್ದಿತ್ತು. ಸೊ ನನ್ನ ಸೌಭಾಗ್ಯ ಅಂದರೆ ನೋಡಿ, ಟ್ರೈನಿಂಗ್ ಎಲ್ಲ ಮುಗಿದ ಮೇಲೆ ನನ್ನ ಈ ಫೈನ್ ಆರ್ಟ್ಸು ಎಜುಕೇಷನ್ಸ್ ಎಲ್ಲ ಮುಗಿದ ಮುಗಿಸಿದ ಮೇಲೆ ನಮಗೆ ಫಸ್ಟ್ ಜಾಬ್ ಆಗಿದ್ದು ಸಾಗರದಲ್ಲೇ. ಅದರಲ್ಲೂ ಗುಡಿಗಾರ್ ಒಂದು ಗುಡಿಗಾರ್ಸ್ ಇರೋ ಒಂದು ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಬಗ್ಗೆನೂ ಕೇಳಿದ್ದೆ. ನಮ್ಮ ದೇವಣ್ಣ ಅವ್ರು ಹೇಳ್ತಾ ಇರ್ತಿದ್ರು. ಅಲ್ಲೇ ನನಗೆ ಈ ಒಂದು ತುಂಬ ನಾನೇನು ಕಲ್ತಿದ್ದೆ ಅದನ್ನು ಮತ್ತೆ ಈ ಕರ್ನಾಟಕ ವಾಪಸ್ ಕೊಡಬೇಕು ಅನ್ನೋ ಒಂದು ನಮಗೆ ತುಂಬ ಖುಷಿ ತುಂಬ ಖುಷಿ ಸಿಕ್ತು. ಅದರಲ್ಲೂ ಕಾಂಪ್ಲೆಕ್ಸಲ್ಲಿ ಗುಡಿಗಾರ್ಸ್ ಅವರು ಮಧ್ಯದಲ್ಲಿ ಇದ್ದು ಈ ಅವ್ರ ಫ್ಯಾಮಿಲಿ ಮಕ್ಕಳಿಗಾಗಲಿ ಅಥವಾ ಬೇರೆ ಮಕ್ಕಳಿಗಾಗಲಿ ಹೇಳ್ಕೊಡೋ ಒಂದು ಸೌಭಾಗ್ಯ ಸಿಕ್ತು. ಅದು ನಮಗೆ ತುಂಬ ಸಂತೋಷ. ಯಾಕೆಂದರೆ ಅದು ಚಿಕ್ಕ ವಯಸ್ಸಿಂದಲೂ ನಾನು ಕೇಳ್ಕೊಂಡು ಬಂದಿದ್ದೆ. ಸೊ ಹಾಗಾಗಿ ನಮಗೆ ತುಂಬ ತೃಪ್ತಿ ಇದೆ. ಎಲ್ಲರ ಪ್ರೀತಿ ನನಗೆ ತುಂಬ ಸಿಕ್ಕಿದೆ. ಅದು ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ, ನಿಮ್ಮೆಲ್ಲರನ್ನೂ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಅದಕ್ಕಾಗಿ ಎಲ್ಲರ ಪ್ರೀತಿ ನೀವೆಲ್ಲ ಕೊಟ್ಟಿದ್ದಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೀನಿ. ಸಾಗರನ ಯಾವತ್ತೂ ಮರೆಯೋಕ್ಕಾಗಲ್ಲ. ಹದಿಮೂರು ವರ್ಷ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಘಟನೆಗಳು ಆಗಿರೋದು ಈ ಸಾಗರದಲ್ಲೇ. ನನ್ನ ಮದುವೆ ಆಗಿರೋದು ಸಾಗರದಲ್ಲೇ. ಅಂದರೆ ಸಾಗರದಲ್ಲಿ ಇದ್ದಾಗನೇ ರಾಮಲಲ್ಲ ಒಂದು ಅಯೋಧ್ಯೆಯಿಂದ ಅವಕಾಶ ಸಿಕ್ಕಿರೋದು ಸಾಗರದಲ್ಲಿ ಇದ್ದಾಗನೇ. ಸೊ ಹಾಗಾಗಿ ಸಾಗರ ನಮಗೆ ತುಂಬ ಮುಖ್ಯ, ತುಂಬ ನೆನಪಿರುತ್ತೆ. ನೀವೆಲ್ಲರೂ ತುಂಬ ನೆನಪಿರ್ತೀರಿ. ಸೊ ಮಾರ್ಚ್ ತಿಂಗಳಲ್ಲಿ ನನಗೆ ಅಯೋಧ್ಯೆಯಿಂದ ಒಂದು ವಿಚಾರ ಬರುತ್ತೆ, ಈ ಥರ ರಾಮಲಲ್ಲ ವಿಗ್ರಹ ಮಾಡೋದಿದೆ. ಸೊ ಹಾಗಾಗಿ ನನ್ನ ಗುರುಗಳಾದ ಅವರು ನನಗೆ ಹೇಳಿದ್ರು, ನಿನ್ನ ಹೆಸರು ಕೊಡ್ತಾಯಿದ್ದೀನಿ, ಸೊ ನಾವಿಬ್ಬರು ಹೋಗಿ ಅದು ಮಾಡಬೇಕು ಅಂತ. ಅಲ್ಲಿ ಹೋಗಿ ಎಲ್ಲ ಕೆಲಸ ಮಾಡಿದ್ವಿ. ಏಳು ತಿಂಗಳು ನಾವು ಮೇಯಿಂದ ಡಿಸೆಂಬರ್ವರೆಗೂ ಅಯೋಧ್ಯೆಯಲ್ಲಿ ಇದ್ದು, ಆ ವಾತಾವರಣದಲ್ಲಿ ಇದ್ದು, ಅದು ನನಗೆ, ನಾನು ಯು ಪಿದವನು ಆದರೂ ಕೂಡ ನನಗೆ ಯು ಪಿ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಯಾಕಂದ್ರೆ ನಾನು ಹದಿನಾರು ವರ್ಷ ನನಗೆ ಏಜ್ ಇದ್ದಾಗ, ನಾನು ಇವನ್ ಫೋರ್ಟೀನ್ ಹದ್ ಹದಿನಾಲ್ಕು ವರ್ಷ ಇದ್ದಾಗ ನಾನು ಯು ಪಿ ಬಿಟ್ಟಿದ್ದೆ. ಗ್ವಾಲಿಯರ್ ಅಂತ ಒಂದು ಜಾಗ ಇದೆ ಎಂ ಪಿಯಲ್ಲಿ. ನಂತರ ನಾನು ಕರ್ನಾಟಕಕ್ಕೆ ಬಂದುಬಿಟ್ಟೆ. ಸೊ ಹಾಗಾಗಿ ನನಗೆ ಯು ಪಿಯಲ್ಲಿ ಇರೋ ಎಷ್ಟು ಡಿಸ್ಟ್ರಿಕ್ಸು ಹೇಗಿದೆ ಏನು ಅಂತ ನನಗೆ ಗೊತ್ತೇ ಇಲ್ಲ. ಜಾಸ್ತಿ ನನಗೆ ಕರ್ನಾಟಕ ಜಾಸ್ತಿ ಗೊತ್ತಿದೆ ಯು ಪಿಗಿಂತ. ಸೊ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಏಳು ತಿಂಗಳು ಫಸ್ಟ್ ಟೈಮ್ ಇದ್ದಿದ್ದು ಯು ಪಿಯಲ್ಲಿ, ಅದರಲ್ಲೂ ಅಯೋಧ್ಯೆಯಲ್ಲಿ ಇದ್ದು ರಾಮಲಲ್ಲ ಕೆಲಸ ಮಾಡಿದೆ. ತುಂಬ ಸಂತೋಷ ಆಯಿತು. ಇನ್ನೊಂದು ಮಹತ್ವಪೂರ್ಣ ವಿಷಯ ಏನಂದರೆ, ಇದು ನನ್ನ ಕೈಯಲ್ಲಿ ಒಬ್ಬನೇ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದರೆ ಇದು ತುಂಬ ದೊಡ್ಡ ಕೆಲಸ. ಏಳುವರೆ ಅಡಿ ವಿಗ್ರಹ ಮಾಡಬೇಕಾದ್ರೆ ನನ್ನ ಒಬ್ಬನ ಕೈಯಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ನಾನು ನನ್ನ ಸ್ಟೂಡೆಂಟ್, ಗುರುಕುಲದ ಸ್ಟೂಡೆಂಟ್ಸೇ ಅದರಲ್ಲಿ ಬೆಸ್ಟ್ ಯಾರ್ಯಾರಿದ್ದರು ಮತ್ತು ಲಿಮಿಟೆಡ್ ಸೀಟ್ ಇರೋದ್ರಿಂದ ನಾನು ಇಬ್ಬರನ್ನ ಚೂಸ್ ಮಾಡಿಕೊಂಡು ತೊಗೊಂಡು ಹೋಗಿ ಕರ್ಕೊಂಡು ಹೋಗಿದ್ದೆ. ಅದರಲ್ಲಿ ಪ್ರಕಾಶ್ ಅರ್ ಅರ್ಮನ್ನಮರ್ ಮತ್ತು ಮೋನೇಶ್ ಬಡಿಗಾರ್, ಇವರೆಲ್ಲ ನನಗೆ ಇವರು ಇಬ್ಬರು ಇಲ್ಲ ಅಂದರೆ ನನಗೆ ಆಗ್ತಾ ಇರಲಿಲ್ಲ. ಯಾಕಂದರೆ ನನಗೆ ಯಾವ ಕ್ವಾಲಿಟಿ ಬೇಕು ಅನ್ನೋದು ಇವ್ರಿಗೆ ಗೊತ್ತು, ಇವ್ರ ಕೈಯಲ್ಲಿ ಅದಿದೆ ಸಾಧ್ಯ. ಸೊ ಹಾಗಾಗಿ ಇವರ ಶ್ರಮ ತುಂಬ ಇದೆ. ಡೇ ನೈಟ್ ಇವರೆಲ್ಲ ಕೆಲಸ ಮಾಡ್ತಿದ್ರು. ಬೇ ಹೋದಾಗ ತುಂಬ ಸೆಕೆ ಇತ್ತು, ಫೋರ್ಟಿ ತ್ರೀ ಡಿಗ್ರೀಸ್ ಇತ್ತು. ಆಮೇಲೆ ಮೂರ್ನಾಲ್ಕು ತಿಂಗಳು ಹಾಗೆ ಕಂಟಿನ್ಯೂ ಇತ್ತು. ಆ ಇವ್ರಿಗೆ ಅಭ್ಯಾಸ, ನನಗೆ ಅಂತೂ ಸ್ವಲ್ಪ ಅಭ್ಯಾಸ ಇತ್ತು, ಆದರೆ ಇವರು ಸ್ವಲ್ಪನೇ ಅಭ್ಯಾಸ ಇರಲಿಲ್ಲ. ಆದರೂ ರಾಮರೆಲ್ಲ ಸೇವೆ ಮಾಡ್ತಾಯಿದ್ದೀವಿ ಅನ್ನೋದು ನಮ್ಮೆಲ್ಲರಿಗೂ ಒಂದು ಮನಸ್ಸಲ್ಲಿ ಇತ್ತು. ಟೋಟಲ್ ನಾವು ಒಂದು ಆರು ಏಳು ಜನ ಇದ್ವಿ. ಎಲ್ಲರೂ ಕಷ್ಟ ಇದ್ರೂ ಸೆಕೆ ಇದ್ರೂ ಆ ಭಕ್ತಿ, ಆ ವಾತಾವರಣ ಹಂಗಿತ್ತು, ಅದು ನಮ್ಮನ್ನು ಮಾಡಿಸ್ತಾ ಇತ್ತು ಕೆಲಸ. ತುಂಬ ನಾನು ಯಾವ ನಾವು ಯಾವತ್ತೂ ಅಷ್ಟು ಹಾರ್ಡ್ ವರ್ಕ್ ಮಾಡಿಲ್ಲ, ಅಷ್ಟು ವರ್ಕ್ ಮಾಡಿದ್ದೀವಿ ಅಲ್ಲಿ. ನಾಲ್ಕು ಗಂಟೆ, ರಾತ್ರಿ ನಾಲ್ಕು ಗಂಟೆವರೆಗೂ ಎಲ್ಲ ಕೆಲಸ ಮಾಡಿದ್ದೀವಿ. ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಬರ್ತಾಯಿದ್ವಿ. ಅದೇನೋ ಗೊತ್ತಿಲ್ಲ, ಅಲ್ಲಿ ಒಂದು ಎನರ್ಜಿ ಇದೆ, ಅದು ನಮ್ಮಿಂದ ಮಾಡಿಸುತ್ತೆ. ನಾವು ಮಾಡಿಲ್ಲ ಅನ್ಸತ್ತೆ, ಅದೇ ರಾಮಲಲ್ಲನೇ ಮಾಡಿಸ್ಕೊಂಡಿದ್ದಾರೆ ಅಂತ ಅನ್ಸತ್ತೆ. ಸೊ ಅದು ಮಾಡಿ ಬಂದಿದ್ವಿ. ಡಿಸೆಂಬರಲ್ಲಿ ಈ ಕೆಲಸ ಮುಗೀತು. ಇವಾಗ ನನ್ನ ಸೌಭಾಗ್ಯ ಸೌಭಾಗ್ಯ ಅಂದರೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮಕ್ಕೂ ಮಾನ್ಯ ಚಂಪತರಾಯ್ಜಿಯವರು, ರಾಮ ಜನ್ಮಭೂಮಿ ಟ್ರಸ್ಟ್ನವರು ಅವರು ಇನ್ವೈಟ್ ಮಾಡಿದ್ದಾರೆ. ಸೊ ಇಪ್ಪತ್ತನೇ ತಾರೀಕಿಗೆ ಹೋಗ್ತಾಯಿದ್ದೀನಿ. ನಿಮ್ಮೆಲ್ಲರ ಪರವಾಗಿ ನಾನಲ್ಲಿ ದೇವರ ಹತ್ರ ಕೇಳ್ಕೊತೀನಿ, ನಿಮ್ಮೆಲ್ಲರ ಆರೋಗ್ಯ ಮತ್ತು ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಸುಖವಾಗಿ ಇರಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನಲ್ಲಿ ಹೋಗಿ ಕೇಳ್ಕೊತೀನಿ. ಟೈಮಲ್ಲಿ ನಮಗೆ ಚಾಲೆಂಜ್ ಇತ್ತು ತುಂಬ. ಯಾಕಂದರೆ ರಾಮಲಲ್ಲ ಅಂದರೆ ಐದು ವರ್ಷದ ಬಾಲಕ, ಅದು ರೆಫರೆನ್ಸ್ ಎಲ್ಲೂ ಸಿಗಲ್ಲ. ನಾವೀಗ ರೆಫರೆನ್ಸ್ ತಗೊಳಕ್ಕೆ ಹೋದರೆ ಕೃಷ್ಣನ ವಿಗ್ರಹ ಸಿಗ್ತಾ ಇತ್ತು, ಆದರೆ ಕೃಷ್ಣನ ಮುಖ ರಾಮನ ಮುಖಕ್ಕೆ ತುಂಬ ಡಿಫ್ರೆನ್ಸ್ ಇದೆ. ಇಲ್ಲಿ ಗಾಂಭೀರ್ಯ ಬರಬೇಕು, ಆ ಮುಖ ಭಾವ ಬರಬೇಕು, ಈ ಕಡೆ ಮಗುನೂ ಆಗಬೇಕು, ಈ ಕಡೆ ದೇವರಾಗಿಯೂ ಕಾಣಬೇಕು, ಮಗು ಮಗುವಾಗೂ ಕಾಣಬೇಕು, ರಾಜ್ಕುಮಾರ್ನಾಗೂ ಕಾಣಬೇಕು. ಅಷ್ಟೆಲ್ಲ ನಮಗೆ ಕಾಂಪಿಟೇಷನ್ ಕಾಂಪ್ಲಿಕೇಶನ್ ಇರೋದ್ರಿಂದ ತುಂಬ ಕ ತುಂಬಾ ನಮಗೆ ಒಂದು ಚಾಲೆಂಜಿಂಗ್ ಆಗಿತ್ತು.
ಆ, ಬೇರೆ ಬೇರೆ ರೀತಿಯಲ್ಲಿ ನಾವು ಅಧ್ಯಯನ ಮಾಡಿದ್ವಿ. ಆದರೆ ಇದು ಅಧ್ಯಯನದಿಂದ ಬರುವಂಥ ಇಲ್ಲ, ಬರೋ ಬರೋಕ್ಕೆ ಆಗಲ್ಲ, ಮಾಡೋಕ್ಕಾಗಲ್ಲ ಅಂತ ನಮಗೆ ಅನಿಸ್ತು. ಸೊ ರಾತ್ರಿ ಎಲ್ಲ ನಾವು ದೇವ್ರ ಹತ್ರನೇ ಕೇಳ್ಕೊತೀವಿ, ನೀವೇ ಬುದ್ಧಿ ಕೊಡಿ ನಮಗೆ, ದರ್ಶನ ಕೊಡಿ, ನೀವು ಯಾವ ಥರ ಇದ್ದೀರಾ ಅಂತ. ಸೊ ಆ ಒಂದರಿಂದ ಎಲ್ಲೋ ಒಂದು ಕಡೆ ಆ, ಆ ಆ ಶಕ್ತಿನೇ ನಮಗೆ ಸಹಾಯ ಮಾಡ್ತು. ಆ ಒಂದು ರೂಪಾಯಿ ನಂಬಿಕೆ ಅಂತ.